ನಮಸ್ಕಾರ ಸ್ನೇಹಿತರೆ, ಸೆಪ್ಟೆಂಬರ್ 3 ಅತಿ ಭಯಂಕರ ಅಮಾವಾಸ್ಯೆ. 97 ವರ್ಷಗಳಲ್ಲಿ ಈ 5 ರಾಶಿಯವರಿಗೆ ಮಾತ್ರ ಈ ಅಮಾವಾಸ್ಯೆಯ ದಿನ ದುಡ್ಡಿನ ಸುರಿಮಳೆಯ ಸುರಿತಾ ಇದ್ದು, ಆಂಜನೇಯ ಸ್ವಾಮಿಯ ಕೃಪೆಯಿಂದಾಗಿ ಆಗರ್ಭ ಶ್ರೀಮಂತರಾಗ್ತಾರೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಆಂಜನೇಯ ಸ್ವಾಮಿಗೆ ಒಂದು ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಈ ರಾಶಿಯವರಿಗೆ ಬಹಳಷ್ಟು ಅದೃಷ್ಟದ ದಿನ ಶುರುವಾಗ್ತಿದೆ. ಈ ಅಮಾವಾಸ್ಯೆಯ ನಂತರದ ದಿನಗಳು ಈ ರಾಶಿಯವರಿಗೆ ಅತ್ಯಧಿಕ ಲಾಭವನ್ನು ತಂದುಕೊಡುತ್ತೆ ಅಂತ ಹೇಳಬಹುದು. ಈ ರಾಶಿಗಳ ಮೇಲೆ ಸಾಕಷ್ಟು ಪ್ರಭಾವವನ್ನು ಆಂಜನೇಯ ಸ್ವಾಮಿ ಬೀರ್ಲಿದ್ದು ಅದೃಷ್ಟಶಾಲಿ ಜಾತಕದ ರಾಶಿಗಳು ಅಂತ ಹೇಳಬಹುದು. ಈ ರಾಶಿಯವರಿಗೆ ಮಕ್ಕಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ಒಳ್ಳೆಯ ಸುದ್ದಿಗಳನ್ನ ತರ್ತಕ್ಕಂಥ ಸಂದರ್ಭ ಬರಲಿದ್ದು, ಮಕ್ಕಳು ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ಕಾಣ್ತಾರೆ. ಇನ್ನು ನಿಮ್ಮ ನಡುವೆ ಇದ್ದಂತಹ ಮನಸ್ತಾಪಗಳು ದೂರವಾಗಿ ನಿಮ್ಮ ನಡುವೆ ಪ್ರೀತಿ ಸಾಮರಸ್ಯ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಕೆಲವರಿಗಂತೂ ವಿವಾಹದ ಯೋಗ ಕೂಡಿ ಬರ್ತಾ ಇದ್ದು, ಈ ಸಮಯದಲ್ಲಿ ನಿಮ್ಮ ಪ್ರಯತ್ನಗಳಿಂದ ಸಾಕಷ್ಟು ಆರ್ಥಿಕ ಲಾಭವನ್ನು ಪಡ್ಕೊಳ್ತೀರಾ. ಇನ್ನು ನೀವು ಗೃಹ ನಿರ್ಮಾಣದ ಕನಸನ್ನ ಕಂಡಿದ್ರೆ ಖಂಡಿತವಾಗಿಯೂ ಅದು ಕೂಡ ಈಡೇರುತ್ತೆ. ಕೆಲಸದ ಸ್ಥಳದಲ್ಲಿ ನಿಮಗೆ ಹೊಸ ಜವಾಬ್ದಾರಿಗಳು ಸಿಗೋದ್ರಿಂದ ಈ ಸಮಯವನ್ನ ನೀವು ಉತ್ತಮವಾಗಿ ಬಳಸ್ಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ಕೆಲಸದ ಸ್ಥಳದಲ್ಲಿ ಪ್ರಗತಿಯನ್ನ ಕಾಣ್ತೀರಾ. ಹಣದಲ್ಲಿ ನಿಮಗೆ ಅತ್ಯಧಿಕ ಲಾಭ ಅನ್ನೋದು ಆಗುತ್ತೆ. ಈ ಅವಧಿಯಲ್ಲಿ ಅತ್ಯಂತ ಹೆಚ್ಚಿನ ಆರ್ಥಿಕ ಲಾಭವಾಗುವ ಸಂಭವ ಇರೋದ್ರಿಂದ ನೀವು ಮಾತನಾಡುವ ಶೈಲಿ ಕೆಲವೊಂದಷ್ಟು ಜನರನ್ನ ಆಕರ್ಷಣೆ ಮಾಡುತ್ತೆ. ಹೀಗಾಗಿ ಅವರ ಜೊತೆ ಕೆಲಸ ಕಾರ್ಯಗಳಲ್ಲಿ ನೀವು ಶ್ರದ್ಧಾ ಭಕ್ತಿಯಿಂದ ತೊಡಗಿಸಿಕೊಂಡಿದ್ದೇ ಆದಲ್ಲಿ ನೀವು ವ್ಯಾಪಾರ ವ್ಯವಹಾರ ಕ್ಷೇತ್ರದಲ್ಲಿ ಯಶಸ್ಸನ್ನ ಕಾಣ್ತೀರಾ. ಮನೆಯ ಎಲ್ಲ ಸದಸ್ಯರ ಬೆಂಬಲ ನಿಮಗೆ ಸಿಗುತ್ತೆ. ಹೆಚ್ಚಿನ ಪ್ರಯೋಜನವನ್ನ ಇದರಿಂದ ನೀವು ಪಡೆದುಕೊಳ್ತೀರಾ. ನಿಮ್ಮಲ್ಲಿ ಆತ್ಮವಿಶ್ವಾಸ ಸಾಕಷ್ಟು ವೃದ್ಧಿಯಾಗೋದ್ರ ಜೊತೆಗೆ ಹೊಸ ವ್ಯಾಪಾರ ವಹಿವಾಟನ್ನು ಶುರು ಮಾಡಬಹುದು. ನಿಮಗೆ ಇದು ಅತ್ಯುತ್ತಮ ಸಮಯ ಆಗಿರೋದ್ರಿಂದ ಕುಟುಂಬದ ಸದಸ್ಯರ ಬೆಂಬಲ ಜೊತೆಗೆ ಸಿಗೋದ್ರಿಂದ ಎಲ್ಲವನ್ನ ಕೂಡ ನೀವು ನಿರಾತಂಕವಾಗಿ ನಿಭಾಯಿಸಿಕೊಂಡು ಹೋಗುವ ಸಾಮರ್ಥ್ಯವನ್ನು ಹೊಂದಿರ್ತೀರಾ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ನೀವು ಯಶಸ್ಸನ್ನ ಸಾಧಿಸ್ತೀರಾ ಅಂತ ಹೇಳಲಾಗ್ತಾ ಇದೆ. ಇನ್ನು ನೀವು ಇಷ್ಟು ದಿನ ಯಾವುದಾದ್ರೂ ಕೆಲಸವನ್ನ ಪೂರ್ಣಗೊಳಿಸದೆ ಅರ್ಧಕ್ಕೆ ಬಿಟ್ಟಿದ್ರೆ ಆ ಕೆಲಸವನ್ನ ಮರುಪೂರ್ಣಗೊಳಿಸಬಹುದು. ಅಂದ್ರೆ ಈಗ ಆ ಕೆಲಸಕ್ಕೆ ಕೈ ಹಾಕಿದ್ರೆ ಅದು ಪೂರ್ಣಗೊಳ್ಳುತ್ತೆ. ಜೊತೆಗೆ ನೀವು ಇಷ್ಟು ದಿನ ಕೋರ್ಟು ಕಚೇರಿ ಅಂತ ಅಲೆದಾಟವನ್ನು ಮಾಡ್ತಾ ಇದ್ರೆ ಇನ್ಮುಂದೆ ಅದರಿಂದ ಮುಕ್ತಿ ಸಿಗುತ್ತೆ. ಎಲ್ಲ ಕೋರ್ಟ್ ಸಂಬಂಧಿತ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗುವ ನಿರೀಕ್ಷೆಯನ್ನ ಇಟ್ಕೋಬಹುದು. ಇದರ ಜೊತೆಗೆ ನೀವು ಇಷ್ಟು ದಿನ ಯಾವೆಲ್ಲ ಕಷ್ಟಗಳನ್ನು ಅನುಭವಿಸಿದ್ರೋ ಅದೆಲ್ಲವೂ ಕೂಡ ಆಂಜನೇಯ ಸ್ವಾಮಿಯ ಕೃಪೆಯಿಂದ ನಿವಾರಣೆಯಾಗಿ ಆಗರ್ಭ ಶ್ರೀಮಂತರಾಗ್ತೀರಾ. 97 ವರ್ಷಗಳಲ್ಲೇ ಇದೇ ಮೊದಲ ಬಾರಿಗೆ ನಿಮಗೆ ಮಾತ್ರ ದುಡ್ಡಿನ ಸುರಿಮಳೆ ಆಗ್ತಾ ಇದ್ದು, ಈ ಒಂದು ಅತಿ ಭಯಂಕರ ಅಮಾವಾಸ್ಯೆಯ ನಂತರದ ದಿನಗಳು ಅತ್ಯಂತ ಶುಭ ದಿನಗಳು ಅಂತಲೇ ಹೇಳಬಹುದು. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಮಿಥುನ ರಾಶಿ, ಮೀನ ರಾಶಿ, ಸಿಂಹ ರಾಶಿ, ಕಟಕ ರಾಶಿ, ಧನು ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.